ಎಲ್ಲರಿಗೂ ನಮಸ್ಕಾರ. ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ಸಂಘ ಸಂಸ್ಥೆಗಳ ಮಹಾ ಒಕ್ಕೂಟ ಇದರ ವತಿಯಿಂದ ಇಂದು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ಹಾಗೂ ಎಲ್ಲ ಮೀಡಿಯಾದ ಸ್ನೇಹಿತ ವರದಿ ಮುಖ್ಯ ವರದಿಗಾರರಿಗೆ ಸ್ವಾಗತಿಸ್ತಾ, ನಮ್ಮ ಒಕ್ಕೂಟದ ಒಕ್ಕೂಟದಲ್ಲಿ ಮುಖ್ಯವಾಗಿ ಅಧ್ಯಕ್ಷರಾದ ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟು ಸಂಘ ಸಂಸ್ಥೆ ಮಹಾ ಒಕ್ಕೂಟದ ಅಧ್ಯಕ್ಷರಾದ ಲೋಲಾಕ್ಷ, ನಾ ಪ್ರಧಾನ ಕಾರ್ಯದರ್ಶಿ ಕಾಂತಪ್ಪ ಲಂಗರ್ ನಾನು, ಹಾಗೆಯೇ ಇದು ಒಕ್ಕೂಟದ ಮುಖಂಡರಾದ ಅನಿಲ್ ಕಂಕನಾಡಿ, ಹಾಗೆಯೇ ಲಕ್ಷ್ಮಣ್ ಕಾಂಚನ್ ಮುಖಂಡರು ಕೂಡ ಇದ್ದಾರೆ ನಮ್ಮ ಜೊತೆ. ನಾವು ಇಂದು ಮುಖ್ಯವಾಗಿ ನಾಲ್ಕು ವಿಷಯ ಬಗ್ಗೆ, ಒಂದು ಐದು ವಿಷಯದ ಬಗ್ಗೆ ತಮ್ಮ ತಮ್ಮಲ್ಲಿ ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗೆ ಗಮನ ತರಬೇಕೆಂದು ತಮ್ಮಲ್ಲಿ ವಿನಂತಿಸುವೆ. ಅದರಲ್ಲಿ ಮುಖ್ಯವಾಗಿ ಡಿ ಸಿ ಮನ್ನಾ ಭೂಮಿ ಅತಿ ಅತಿಕ್ರಮಣದ ಬಗ್ಗೆ, ಹಾಗೆಯೇ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗದ ಸಮೀಕ್ಷೆಯಲ್ಲಿ ಧರ್ಮದ ಕಾಲಮಿಲ್ಲ, ಅಲ್ಲಿ ಪರಿಶಿಷ್ಟ ಜಾತಿ ಹಿಂದೂ ಹಿಂದೂ ಧರ್ಮದ ಪರಿಶಿಷ್ಟ ಜಾತಿ ಮತ್ತು ಬೌದ್ಧ ಧರ್ಮೀಯರು ಕೂಡ ಪರಿಶಿಷ್ಟ ಜಾತಿಯಲ್ಲಿ ಧರ್ಮದ ಕಾಲಮ್ ಇಲ್ಲ. ಹಾಗೆಯೇ ಆದಿದ್ರಾವಿಡ ಜಾತಿ ಕೂಡ ಸಮೀಕ್ಷೆಯಲ್ಲಿಲ್ಲ. ಹಾಗೆ ಎಸ್ ವಿ ಕಾಲೇಜಿನಲ್ಲಿ ಬಂಟ್ವಾಳ ಇಲ್ಲಿ ನಡೆಯುತ್ತಿರುವ ಅಕ್ರಮದ ಬಗ್ಗೆ, ಹಾಗೆಯೇ ಡಿ ಸಿ ಆರ್ ವಿಷಯದ ಬಗ್ಗೆ ನಾವು ಇನ್ ಇಂದು ಪತ್ರಿಕಾಗೋಷ್ಠಿ ಮಾಡಲಿದ್ದೇವೆ. ಇದನ್ನು ಮುಖ್ಯ ಮುಖ್ಯವಾಗಿ ಈಗ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಅಧ್ಯಕ್ಷರಾದ ಲೋಲಾಕ್ಷರವರು ಮಾತನಾಡಲಿದ್ದಾರೆ.
ಎಲ್ರಿಗೂ ನಮಸ್ತೆ. ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರಿಗೆ ಒಂದು ಬಹಿರಂಗ ಪತ್ರವನ್ನ ಬಿಡುಗಡೆ ಮಾಡ್ತಾ ಇದ್ದೇವೆ. ಈ ಪತ್ರದಲ್ಲಿರುವ ಅಂಶಗಳ ಬಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಮೂಲಕ ನಾಡಿನ ಜನತೆಗೆ ಉತ್ತರ ಕೊಡ್ತಾರೆ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ತಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ಜಿಲ್ಲೆಯ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಡಿ ಸಿ ಮನ್ನಾ ಭೂಮಿಯನ್ನ ಪರಿಶಿಷ್ಟ ಸಮುದಾಯಗಳಿಗೆ ಮಂಜೂರು ಮಾಡಬೇಕು ಹೇಳಿ ಬಹಳ ಸಮಯದಿಂದ ಹೋರಾಟವನ್ನ ಮಾಡ್ತಾ ಬಂದಿದೆ. ಅದರ ಅಂಕಿಅಂಶಗಳನ್ನ ಅವರೇ ಪತ್ರಿಕೆಗಳಿಗೆ ಮತ್ತೆ ಸರ್ಕಾರಕ್ಕೆ ಕೊಟ್ಟಿರುವುದನ್ನು ನಾವು ಮತ್ತೆ ಮುಖ್ಯಮಂತ್ರಿಯವರ ಗಮನಕ್ಕೆ ತರುವುದಕ್ಕಾಗಿ ಈ ಬಹಿರಂಗ ಪತ್ರದಲ್ಲಿ ಅದನ್ನು ಸೇರಿಸಿದ್ದೇವೆ. ನಮ್ಮ ಇಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಮತ್ತೆ ನಮ್ಮ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನೇರ ಪ್ರಶ್ನೆ, ಪರಿಶಿಷ್ಟ ಜಾತಿ ಜನ ಅಥವಾ ಪರಿಶಿಷ್ಟ ಬುಡಕಟ್ಟುಗಳಿಗೆ ಮೀಸಲಾದ ಯಾವುದೇ ಜಮೀನು ಅದನ್ನು ಯಾರೇ ಅತಿಕ್ರಮಣ ಮಾಡಿದರೆ ಅಥವಾ ಅದರ ಅನುಭೋಗದಲ್ಲಿದ್ದರೆ ಅದು S C S T Prevention of Atrocities Act ಪ್ರಕಾರ ಅದು ಒಂದು ಶಿಕ್ಷಾರ್ಹ ಅಪರಾಧ. ಆ ಸೆಕ್ಷನ್ ಅನ್ನು ತಾವು ಬರ್ದು ಬರ್ಕೋಬಹುದು. ಸೆಕ್ಷನ್ ತ್ರೀ ಒನ್ ಎಫ್ ಮತ್ತು ಜಿ, ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ದೌರ್ಜನ್ಯ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತು, ಅದರ section three sub clause one, section three sub clause one, ಅದರಲ್ಲಿ ಎಫ್ ಮತ್ತು ಜಿ ಪ್ರಕಾರ ಅದು ಒಂದು ಕ್ರಿಮಿನಲ್ ಅಪರಾಧ, ಗಂಭೀರ ಸ್ವರೂಪದ, it is a cognizable offence. ಅದು ಗಂಭೀರ ಸ್ವರೂಪದ ಕ್ರಿಮಿನಲ್ ಅಪರಾಧ. ನಮ್ಮ ಸಹೋದರರು ಇದರ ಬಗ್ಗೆ ನಿಖರವಾಗಿ ಮಾಹಿತಿಯನ್ನು ಕೊಟ್ಟರೂ ಕೂಡ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಗಂಭೀರವಾದ ಗಮನ ಕೊಡದಿರುವುದು ಯಾಕೆ ಎಂಬುದು ನಮ್ಮ ನೇರ ಪ್ರಶ್ನೆ. ಈ ಪ್ರಶ್ನೆಯನ್ನು ನಾವು ಇನ್ನೊಂದು ರೀತಿಯಲ್ಲಿ ಕೂಡ ಕೇಳ್ತಾ ಇದ್ದೇವೆ. ಆ ಕಾಯ್ದೆಯ ಸೆಕ್ಷನ್ ನಾಲ್ಕರ ಪ್ರಕಾರ ಯಾವ ಅಧಿಕಾರಿ ಕಾಯ್ದೆಯಂತೆ ಕೆಲಸ ಮಾಡುವುದಿಲ್ಲವೋ ಆತನು ಕೂಡ ಗಂಭೀರ ಸ್ವರೂಪದ ಅಪರಾಧ ಮಾಡಿದಂತೆ ಮತ್ತು ಆತನು ಕೂಡ ಶಿಕ್ಷೆಗೆ ಅರ್ಹನಾದವನು under section four of the Act. ಇದನ್ನು ತಮ್ಮ ಮೂಲಕ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಇಲ್ಲಿಯ ಜಿಲ್ಲಾಡಳಿತದ ಗಮನಕ್ಕೆ ತರ್ತಾ ಇದ್ದೇವೆ ನಾವು.